ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತೀಯರು ಶ್ರಮಜೀವಿಗಳು. ಕೆಲಸ ಅಂತ ಬಂದರೆ ಊಟ ನಿದ್ದೆಯನ್ನ ಸಹ ತ್ಯಜಿಸಿ ದುಡಿಯೋರು ಹಲವರು. ಇದಕ್ಕೆ ಉದಾಹರಣೆಯಾಗಿಯೇ ಭಾರತೀಯರ ಮೇಲುಗೈ ಬಹುತೇಕ ಎಲ್ಲ ಕ್ಷೇತ್ರದಲ್ಲೂ ಇದೆ. ಹಾಗಾದರೆ ಭಾರತದಲ್ಲಿ ಬಡತನವೇ ಇಲ್ವೇ? ಇದ್ರೆ ಅತಿ ಹೆಚ್ಚು ಬಡತನ ಭಾರತದ ಯಾವ ಭಾಗದಲ್ಲಿದೆ? ದಕ್ಷಿಣ ಭಾರತದ ಕಡೆಗೆ ಬಂದರೆ ಸಮೃದ್ಧತೆ, ಶ್ರೀಮಂತಿಕೆ ಹೆಚ್ಚು ಕಾಣಿಸುತ್ತದೆ. ಭಾರತದ ಉತ್ತರ ಭಾಗಕ್ಕೆ ಹೋದರೆ ಹೆಚ್ಚು ಬಡತನ ಕಾಣುತ್ತದೆ ಎಂದು ಒಂದು ಸಮೀಕ್ಷೆ ಹೇಳುತ್ತದೆ. ಹಾಗಾದರೆ ಇದಕ್ಕೆ ಕಾರಣವೇನು? ಬಡವ ಶ್ರೀಮಂತ ಅಂತ ಕರೆಸಿಕೊಳ್ಳಲು ಇರುವ ಮಾನದಂಡ ಏನು? ಇಂದಿನ ಈ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಹೆಚ್ಚು ತಿಳಿಯೋಣ. ಪ್ರತಿ ದೇಶದಲ್ಲೂ ಬಡತನ, ಸಿರಿತನ ಸಹಜ. ಆದರೆ ನಮ್ಮ ದೇಶದ ವಿಷಯಕ್ಕೆ ಬರುವುದಾದರೆ ಬಡತನ, ಸಿರಿತನ ಭೌಗೋಳಿಕವಾಗಿ ಅಂದರೆ ಜಿಯೋಗ್ರಫಿಕಲಿ ಡಿವೈಡ್ ಆಗಿದೆ. BPL below poverty line ಅಂದರೆ ಒಬ್ಬ ವ್ಯಕ್ತಿಯ ವಾರ್ಷಿಕ ಆದಾಯ 27,000ಕ್ಕಿಂತ ಕಡಿಮೆ ಇರುತ್ತದೋ ಅವರನ್ನ BPL ವರ್ಗಕ್ಕೆ ಸೇರಿಸ್ತಾರೆ. ನಾರಾಯಣಮೂರ್ತಿ, ಗೌತಮ್ ಅದಾನಿ, ಲಕ್ಷ್ಮೀ ಮಿತ್ತಲ್, ಅಂಬಾನಿ ಹೀಗೆ ಹಲವಾರು ಶ್ರೀಮಂತರು ನಮ್ಮಲ್ಲಿ ಕಾಣಿಸ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಈ ಮೇಲೆ ಹೇಳಿದ ಇವರೆಲ್ಲ ಭಾರತದ ಸೌತ್, ಸೆಂಟ್ರಲ್, ವೆಸ್ಟರ್ನ್ ಭಾಗಕ್ಕೆ ಸೇರಿದವರಾಗಿರೋದು ವಿಶೇಷ. ಈಸ್ಟ್ ಮತ್ತು ನಾರ್ತ್ ಭಾಗದಿಂದ ಯಾವುದೇ ಗಣ್ಯರು ಭಾರತದ ಶ್ರೀಮಂತರ ಪಟ್ಟಿಯಲ್ಲಿ ಇಲ್ಲ ಅನ್ನೋದು ಆಶ್ಚರ್ಯಕರ ಸಂಗತಿ. ಇಂಡಿಯನ್ ಸುಪ್ರೀಂ ಅಥಾರಿಟಿ NITI ಆಯೋಗವು 2021ರಲ್ಲಿ ತಯಾರಿಸಿದ ವರದಿಯ ಪ್ರಕಾರ ಬಿಹಾರ್, ಜಾರ್ಖಂಡ್, ಅಸ್ಸಾಂ, ಮೇಘಾಲಯ, ಉತ್ತರ ಪ್ರದೇಶಗಳಂತಹ ರಾಜ್ಯಗಳಲ್ಲಿ ಬಡತನ ಹೆಚ್ಚಿದೆ. ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರಪ್ರದೇಶ, ತೆಲಂಗಾಣ ಮುಂತಾದ ದಕ್ಷಿಣ ಭಾಗದಲ್ಲಿ ಬಡತನ ಕಡಿಮೆ ಪ್ರಮಾಣದಲ್ಲಿದೆ ಎಂದು ಪತ್ತೆ ಹಚ್ಚಲಾಗಿದೆ. ದೆಲ್ಲಿ, ಚಂಡೀಗಢ ರಾಜ್ಯಗಳಲ್ಲಿ ಬಡತನ ಕಡಿಮೆ ಕಂಡರೂ 25ರಷ್ಟು ಬಡತನ ನಾರ್ತ್ ಇಂಡಿಯಾದಲ್ಲೇ ಕಾಣಸಿಗುತ್ತದೆ. 2022ರಲ್ಲಿ ಭಾರತದ ಒಟ್ಟು ಜನಸಂಖ್ಯೆ 141 ಕೋಟಿ. ಭಾರತದ ಒಟ್ಟು ಜನಸಂಖ್ಯೆಯ ಹಂಚುವಿಕೆಯಲ್ಲೂ ಕೂಡ ಬ್ಯಾಲೆನ್ಸ್ ಇದೆ. 50ರಷ್ಟು ಪಾಪ್ಯುಲೇಷನ್ ನಾರ್ತ್ ಹಾಗೂ ಈಸ್ಟ್ ಭಾಗದಲ್ಲಿದ್ದರೆ ಬಾಕಿ ಉಳಿದ 50% ಪಾಪ್ಯುಲೇಷನ್ ದಕ್ಷಿಣ, ಮಧ್ಯ ಹಾಗೂ ಪಶ್ಚಿಮ ಭಾಗದಲ್ಲಿದ್ದಾರೆ. ಹ್ಯೂಮನ್ ರಿಸೋರ್ಸ್ ಅಂದರೆ ಮಾನವ ಸಂಪನ್ಮೂಲ ಎರಡು ಕಡೆ ಸಮಾನವಾಗಿದೆ. ಆದರೂ ದಕ್ಷಿಣ ಮತ್ತು ಮಧ್ಯಭಾಗದ ಭಾರತದಲ್ಲಿ ಜನರು ಹೆಚ್ಚು ಸಿರಿವಂತರಾಗಿದ್ದಾರೆ. ಇದು ಹೇಗೆ ಅನ್ನೋದನ್ನ ಅಂಕಿ ಅಂಶಗಳ ಸಮೇತ ನೋಡೋಣ. ಮೊದಲನೇದಾಗಿ GDP ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್, ರಾಷ್ಟ್ರೀಯ ಉತ್ಪನ್ನ. ಒಂದು ದೇಶದ ಅರ್ಥವ್ಯವಸ್ಥೆಯನ್ನ ಅಳೆಯುವ ಒಂದು ಮಾಪನ. ಆ ದೇಶದಲ್ಲಿ ಒಂದು ವರ್ಷದಲ್ಲಿ ಉತ್ಪನ್ನವಾಗುವ ಎಲ್ಲ ಸರಕುಗಳ ಮತ್ತು ಆರ್ಥಿಕ ಅನುಕೂಲಗಳ ಒಟ್ಟು ಮಾರುಕಟ್ಟೆಯ ಬೆಲೆಯು ಅದರ ರಾಷ್ಟ್ರೀಯ ಉತ್ಪನ್ನವಾಗುತ್ತದೆ. ಈ ಉತ್ಪನ್ನವನ್ನ ಆ ರಾಷ್ಟ್ರದ ಜನಸಂಖ್ಯೆಯಿಂದ ಭಾಗಿಸಿದರೆ ಆ ಮಾಪನವನ್ನ ತಲಾ ರಾಷ್ಟ್ರೀಯ ಉತ್ಪನ್ನ ಎಂದು ಕರೆಯುತ್ತಾರೆ. ಅಥವಾ ಒಂದು ನಿರ್ದಿಷ್ಟ ಅವಧಿಯಲ್ಲಿ ದೇಶದ ಜನರ ಒಟ್ಟು ಆದಾಯ ಹಾಗೂ ಉತ್ಪಾದನೆ, ಉದ್ಯೋಗ, ಅಥವಾ ಸೇವಾ ಕ್ಷೇತ್ರದ ಮಾರುಕಟ್ಟೆಯ ಮೌಲ್ಯಾದಾಯ, ಹೀಗೆ ಎಲ್ಲದರ ಒಟ್ಟು ಮೌಲ್ಯವೇ ಜಿಡಿಪಿ. ಹೀಗೆ ರಾಜ್ಯಗಳ ಜಿಡಿಪಿಯನ್ನ ಕೂಡ ಲೆಕ್ಕ ಹಾಕಬಹುದು. ಭಾರತದಲ್ಲಿ ಒಟ್ಟು 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳಿದೆ. ರಾಜ್ಯಗಳ ಜಿಡಿಪಿ ಲೆಕ್ಕಾಚಾರಗಳನ್ನು ನೋಡಿದರೆ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಹೀಗೆ ದಕ್ಷಿಣ ಭಾರತದ ರಾಜ್ಯಗಳೇ ಮುಂಚೂಣಿಯಲ್ಲಿವೆ. ನಂತರದ ಸ್ಥಾನದಲ್ಲಿ ಮಧ್ಯ ಭಾರತದ ರಾಜ್ಯಗಳು ಮತ್ತು ಪಶ್ಚಿಮದ ರಾಜ್ಯಗಳು ಇದ್ದರೆ ಕೊನೆಯ ಸ್ಥಾನದಲ್ಲಿ ಉತ್ತರ ಭಾರತದ ರಾಜ್ಯಗಳು ಇವೆ. ಎರಡನೇದಾಗಿ ನಮ್ಮ ದೇಶದ ಪ್ರಾಥಮಿಕ ವೃತ್ತಿ, ಅತಿ ಶ್ರೇಷ್ಠ ವೃತ್ತಿಯಾದ ಕೃಷಿಯ ವಿಚಾರಕ್ಕೆ ಬರುವುದಾದರೆ ಜಿಡಿಪಿಯಲ್ಲಿ ಕೊನೆಯ ಸ್ಥಾನಗಳಲ್ಲಿರುವ ರಾಜ್ಯಗಳಾದ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಂಜಾಬ್, ರಾಜಸ್ಥಾನ, ಹರಿಯಾಣ ರಾಜ್ಯಗಳು ಕೃಷಿ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿದೆ. ಇಂಡಸ್ಟ್ರಿಯ ವಿಷಯಕ್ಕೆ ಬಂದರೆ ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗುಜರಾತ್, ಕರ್ನಾಟಕ, ಕೇರಳ ಮುಂಚೂಣಿಯಲ್ಲಿದೆ. ಇದನ್ನೆಲ್ಲ ನೋಡಿದಾಗ ಒಂದು ವಿಷಯ ಕ್ಲಿಯರ್ ಆಗುತ್ತೆ. ಇಂಡಸ್ಟ್ರಿ ಹಾಗೂ ಜಿಡಿಪಿಯ ವಿಷಯದಲ್ಲಿ ದಕ್ಷಿಣ, ಪಶ್ಚಿಮ ಹಾಗೂ ಮಧ್ಯ ಭಾರತದ ರಾಜ್ಯಗಳು ಟಾಪ್ನಲ್ಲಿದ್ದರೆ ಕೃಷಿಯ ವಿಷಯದಲ್ಲಿ ಉತ್ತರ ಹಾಗೂ ಪೂರ್ವದ ರಾಜ್ಯಗಳು ಟಾಪ್ನಲ್ಲಿವೆ. 1447 ಇಂಡಸ್ಟ್ರಿಯಲ್ ಪಾರ್ಕ್ಸ್ ದಕ್ಷಿಣ ಭಾರತದಲ್ಲಿದೆ. ಅಂದರೆ ಇಡೀ ಇಂಡಿಯಾದ 37% ಕೈಗಾರಿಕೆಗಳು ದಕ್ಷಿಣ ಭಾರತದಲ್ಲಿದೆ. ಇದರಿಂದಾಗಿ ತಿಳಿದುಬರುವ ಅಂಶವೆಂದರೆ ಯಾವ ರಾಜ್ಯದಲ್ಲಿ ಕೈಗಾರಿಕೆಗಳು ಹೆಚ್ಚಿವೆಯೋ ಅಲ್ಲಿ ಬೆಳವಣಿಗೆ, ಸಿರಿತನವೂ ಹೆಚ್ಚಿದೆ. ಯಾಕಂದರೆ ಕೈಗಾರಿಕೆಗಳಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ, ಆರ್ಥಿಕತೆಯಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಇದರ ಪರಿಣಾಮವಾಗಿ ರಾಜ್ಯದ ಪ್ರಗತಿ ಉಂಟಾಗುತ್ತದೆ. ಕೃಷಿಯು ಅಗತ್ಯ ಮತ್ತು ಅವಶ್ಯಕ ಎಂಬುದು ಸರಿ, ಆದರೆ ವ್ಯವಸಾಯಕ್ಕೆ ತನ್ನದೇ ಆದ ಮಿತಿಗಳಿದೆ. ಮೊದಲೇದಾಗಿ agriculture is a gamble of monsoon, ಅಂದರೆ ವ್ಯವಸಾಯವು ಮಾನ್ಸೂನ್ ಮಳೆಯೊಂದಿನ ಜೂಜು ಅಂತ ಕರೀತಾರೆ. ಈ ಮಾತು ಅಕ್ಷರಶಃ ಸತ್ಯ. ಕೃಷಿ ಉತ್ಪಾದನೆಯು ಅಸಂಭವನೀಯ ಎಂದೇ ಹೇಳಬಹುದು. ಇಲ್ಲಿ ಯಾವುದನ್ನ ಕೂಡ ಲೆಕ್ಕ ಹಾಕ್ಲಿಕ್ಕಾಗೋದಿಲ್ಲ. ಮಣ್ಣಿನ ಗುಣಮಟ್ಟ, ಗೊಬ್ಬರ, ತೇವಾಂಶ, ಮಳೆ, ಕ್ರಿಮಿಕೀಟಗಳ ತೊಂದರೆ, ಕೇವಲ ಇದಿಷ್ಟೇ ಅಲ್ಲ, ಇನ್ನಷ್ಟು ಅಂಶಗಳು ಕೃಷಿಯ ಉತ್ಪಾದನೆಗೆ ಪ್ರಮುಖ ಪಾತ್ರ ವಹಿಸ್ತಾವೆ. ಹೀಗಿರುವಾಗ ಬೆಳೆದ ಬೆಳೆಗೆ ಸರಿಯಾದ ಲಾಭ ಸಿಗದೆ ಹೋಗೋದು, ಮಧ್ಯವರ್ತಿಗಳಿಂದ ಆಗುವ ನಷ್ಟ, ಬಂದ ಹಣ ನೇರವಾಗಿ ರೈತರಿಗೆ ತಲುಪದೆ ಮಧ್ಯವರ್ತಿಗಳ ಪಾಲಾಗೋದು ಕೂಡ ಒಂದು ಪ್ರಮುಖ ಕಾರಣ. ಹೌದು, ಮಾರುಕಟ್ಟೆಯಲ್ಲಿ ಮೊದಲು ರೈತರಿಂದ ಕಡಿಮೆ ಬೆಲೆಗೆ ಬೆಳೆಯನ್ನ ಖರೀದಿ ಮಾಡೋರು ಮಿಡಲ್ ಮ್ಯಾನ್ಗಳು. ನಂತರ ಇವರು ಹೆಚ್ಚು ಬೆಲೆಗೆ ಅದೇ ಬೆಳೆಯನ್ನ ತಮ್ಮ ಲಾಭಕ್ಕೆ ಮಾರಿಕೊಳ್ತಾರೆ. ಇದರಿಂದ ಅನ್ನದಾತನಿಗೆ ತುಂಬಲಾರದ ನಷ್ಟವಾಗುತ್ತೆ. ಇದೊಂದು ಕಡೆ ಆದರೆ ಅಧಿಕ ಮಳೆಯಿಂದಾಗಿ ಬೆಳೆ ಹಾನಿ ಅಥವಾ ಮಳೆಯೇ ಇಲ್ಲದೆ ಬೆಳೆ ಹಾನಿ, ಹೀಗೆ ವರುಣನೂ ಕೂಡ ರೈತರನ್ನ ಕಂಗಾಲಾಗಿಸುತ್ತಾನೆ. ಇನ್ನು ಸರ್ಕಾರದ ವಿಷಯಕ್ಕೆ ಬಂದರೆ ಕಡಿಮೆ ಗುಣಮಟ್ಟದ ಗೊಬ್ಬರ, ಬೀಜ, ಆಧುನಿಕತೆಯ ಕೊರತೆ, ಸಬ್ಸಿಡಿ ಕೊಡದೇ ಇರೋದು, ಗೋಡೌನ್ಗಳ ಸೌಲಭ್ಯದ ಕೊರತೆ ಇತ್ಯಾದಿ ಸಮಸ್ಯೆಗಳು ಕೂಡ ಇಂದು ನಿನ್ನೆಯದಲ್ಲ. ಚೀನಾ, ಅಮೆರಿಕಾದಂತಹ ದೇಶಗಳಲ್ಲಿ ವ್ಯವಸಾಯ ಒಂದು ಆಧುನಿಕ ವೃತ್ತಿಯಾಗಿದೆ. ಅಧಿಕ ಶ್ರಮವೇ ಇಲ್ಲದೆ ಟೆಕ್ನಾಲಜಿ, ಮಷಿನ್ಗಳ ಸಹಾಯದಿಂದ ಉತ್ತಮ ಬೆಳೆಯನ್ನ ಬೆಳೀತಿದ್ದಾರೆ. ಆದರೆ ಭಾರತದ ವಿಷಯಕ್ಕೆ ಬಂದರೆ ಈಗಲೂ ಮಾನವ ಸಂಪನ್ಮೂಲವನ್ನೇ ಹೆಚ್ಚು ಅವಲಂಬಿತರಾಗಿದ್ದಾರೆ. ಇಷ್ಟೆಲ್ಲ ಸವಾಲುಗಳನ್ನ ಎದುರಿಸಿ ದೇಶದ ಬೆನ್ನೆಲುಬಾದ ರೈತನು ಬದುಕೋದು ದುಸ್ಥಿರವಾಗಿದೆ.
ಇಂತಹ ಕಷ್ಟದಲ್ಲಿ ವ್ಯವಸಾಯವನ್ನೇ ಉಸಿರಾಗಿಸಿಕೊಂಡಿರೋದ್ರಿಂದ ರಾಜ್ಯದ ಆರ್ಥಿಕತೆಗೆ ಹೆಚ್ಚು ಕೊಡುಗೆ ನೀಡಲಾಗುತ್ತಿಲ್ಲ ಅನ್ನೋದು ದುಃಖಕರ ಸಂಗತಿ. ಇದೆಲ್ಲ ಒಂದು ಕಡೆ ಇಟ್ಟರೆ ಮತ್ತೊಂದು ಪ್ರಮುಖ ಅಂಶ ಎಜುಕೇಶನ್, ಶಿಕ್ಷಣ. ಶಿಕ್ಷಣವಿಲ್ಲದ ವ್ಯಕ್ತಿ ರೆಕ್ಕೆಯಿಲ್ಲದ ಪಕ್ಷಿಯಂತೆ ಎಂಬ ಮಾತಿದೆ. ರಾಜ್ಯದ ಜನತೆ ಹೆಚ್ಚು ಶಿಕ್ಷಿತರಾದರೆ ಆ ರಾಜ್ಯದ ಜಿಡಿಪಿಯಲ್ಲಿ 0.37ರಷ್ಟು ಹೆಚ್ಚಳ ಸಾಧ್ಯ ಅಂತ ರಿಸರ್ಚ್ ಹೇಳುತ್ತದೆ. ಉನ್ನತ ಶಿಕ್ಷಣ ಪಡೆದವರ ಸಂಖ್ಯೆ ಹೆಚ್ಚಾದರೆ ಅವರಿಂದ ಹೈ ಎಂಡ್ ಜಾಬ್ ಸೃಷ್ಟಿಯಾಗುತ್ತದೆ. ಎಂತಹ ಕ್ಲಿಷ್ಟ ಕೆಲಸವನ್ನಾದರೂ ಸೈನ್ಸ್ ಟೆಕ್ನಾಲಜಿಯ ಸಹಾಯದಿಂದ ಮಾಡಿ ರಾಜ್ಯದ ಅಭಿವೃದ್ಧಿಗೆ ಪೂರಕವಾಗುತ್ತದೆ. ಇದರಿಂದ ದೇಶದ ಆರ್ಥಿಕತೆ ಉತ್ತಮವಾಗುತ್ತೆ. ಒಬ್ಬ ವೆಲ್ ಎಜುಕೇಟೆಡ್ ವ್ಯಕ್ತಿ ವ್ಯವಸಾಯದಲ್ಲಿ ಪಾಲ್ಗೊಂಡ್ರೆ ಉತ್ತಮ ತಂತ್ರಜ್ಞಾನವನ್ನು ಬಳಸಿ ಉತ್ತಮ ಬೆಳೆ ಬೆಳೆಯಬಹುದು. ಇದರಿಂದಾಗಿ ಕೃಷಿ ಉತ್ಪಾದನೆಯು ಹೆಚ್ಚುತ್ತದೆ. ಬನ್ನಿ, ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ರಾಜ್ಯಗಳು ಯಾವ ಸ್ಥಾನದಲ್ಲಿದೆ ಅನ್ನೋದನ್ನ ನೋಡೋಣ. ಇದರಲ್ಲೂ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು, ಪಶ್ಚಿಮ ಬಂಗಾಳ, ಕೇರಳ, ಮಧ್ಯಪ್ರದೇಶ ಹೀಗೆ ದಕ್ಷಿಣ, ಪಶ್ಚಿಮ ಹಾಗೂ ಮಧ್ಯ ಭಾರತದ ರಾಜ್ಯಗಳಲ್ಲಿ ಗ್ರಾಜ್ಯುಯೇಟ್ಸ್ಗಳ ಸಂಖ್ಯೆ ಹೆಚ್ಚಿದೆ. ಹೀಗಾಗಿ ಈ ವಿಷಯದಲ್ಲೂ ಕೂಡ ಈ ರಾಜ್ಯಗಳು ಟಾಪ್ ಸ್ಥಾನದಲ್ಲಿದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಹೈಯರ್ ಎಜುಕೇಶನ್ ರೇಟ್ಸ್ ಹೆಚ್ಚಾದಷ್ಟು ಕೈಗಾರೀಕರಣ, ರಾಜ್ಯದ ಆರ್ಥಿಕ ಬೆಳವಣಿಗೆಗೆ ಹಾಗೂ ಜಿಡಿಪಿಗೆ ಇವು ನೇರವಾದ ಕೊಡುಗೆ ನೀಡುತ್ತೆ. ವೀಕ್ಷಕರೇ, ಇಲ್ಲಿ ಇನ್ನೊಂದು ವಿಷಯ ಸ್ಪಷ್ಟ. ಭಾರತ ಕೃಷಿ ಪ್ರಧಾನವಾದ ದೇಶವಾದರೂ ಇಲ್ಲಿ ಕೆಲವೆಡೆ ವ್ಯವಸಾಯ ಹೆಚ್ಚಾಗಿದ್ರೆ ಕೆಲವೆಡೆ ಕಡಿಮೆ. ಇದಕ್ಕೆ ಪ್ರಮುಖ ಕಾರಣ ಭಾರತದ ಭೂಗೋಳ. ಭಾರತದ ಉತ್ತರ ಹಾಗೂ ಈಶಾನ್ಯ ಭಾಗದಲ್ಲಿ ಹಿಮಾಲಯವೆಂಬ ಬೃಹತ್ ಪರ್ವತವಿದೆ. ಇದೊಂದು ಮಹಾಗೋಡೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಚೀನಾ, ಟಿಬೆಟ್ನಿಂದ ಬರುವ ತಂಪಾದ ಗಾಳಿಯನ್ನ ತಡೆಯುವಲ್ಲಿ ಯಶಸ್ವಿಯಾಗುತ್ತದೆ. ಈ ಕಾರಣದಿಂದ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳದಲ್ಲಿ ಅಷ್ಟೊಂದು ತಂಪು ಇರೋದಿಲ್ಲ. ಲೇ ಲಡಾಖ್ನಲ್ಲಿ ಹೆಚ್ಚು ತಂಪಿರುತ್ತದೆ. ಪಶ್ಚಿಮ ಹಾಗೂ ಪೂರ್ವದಿಂದ ಬರುವ ಒಣಹವೆಯನ್ನ ಚೀನಾಗೆ ಹೋಗುವುದನ್ನ ತಡೆಯುತ್ತದೆ. ಇದರಿಂದ ಈ ಒಣಹವೆಯು ಉತ್ತರ ಹಾಗೂ ಪೂರ್ವ ರಾಜ್ಯಗಳಲ್ಲಿ ಮಳೆಯನ್ನ ಉಂಟು ಮಾಡುತ್ತದೆ. ಹಿಮಾಲಯದ ತಪ್ಪಲಿನಿಂದ ಹರಿಯುವ ನದಿಗಳು ಸದಾಕಾಲ ತುಂಬಿರುತ್ತವೆ. ನೀರಿನ ಅಭಾವ ಉಂಟಾಗದ ಕಾರಣ ಈಶಾನ್ಯ ರಾಜ್ಯಗಳ ಮಣ್ಣು ಅತ್ಯಂತ ಫಲವತ್ತಾಗಿದೆ. ಹಾಗಾಗಿ ವ್ಯವಸಾಯ ಹೆಚ್ಚೆಚ್ಚು ಕಂಡುಬರುತ್ತದೆ. ಇನ್ನು ದಕ್ಷಿಣ, ಮಧ್ಯ ಹಾಗೂ ಪಶ್ಚಿಮದ ಕಡೆಗೆ ಬರೋದಾದರೆ ಅಲ್ಲಿರುವ ಕಡಿಮೆ ಎತ್ತರದ ಪಶ್ಚಿಮ, ಪೂರ್ವ ಘಟ್ಟಗಳ ಬೆಟ್ಟಗಳು ಸಮುದ್ರದಿಂದ ಬರುವ ತಂಪು ಹವೆಯನ್ನ ತಡೆಯುವಲ್ಲಿ ವಿಫಲವಾಗುತ್ತವೆ. ಹಾಗೂ ಕರಾವಳಿ ಪ್ರದೇಶದಲ್ಲಿ ಸಾಧಾರಣ ಮಳೆಯಾಗುತ್ತದೆ. ಈ ಪ್ರದೇಶದಲ್ಲಿ ಹಿಮನದಿಗಳು ಇಲ್ಲದ ಕಾರಣ ಮಳೆಯ ನೀರೇ ನದಿಗಳಿಗೆ ಆಧಾರ. ಈ ಎಲ್ಲ ಭೌಗೋಳಿಕ ಕಾರಣಗಳಿಂದಾಗಿಯೇ ಪಶ್ಚಿಮ, ದಕ್ಷಿಣ, ಮಧ್ಯ ಭಾರತದ ರಾಜ್ಯಗಳಿಗಿಂತ ಉತ್ತರ ಭಾರತ ಹಾಗೂ ಈಶಾನ್ಯ ರಾಜ್ಯಗಳಲ್ಲಿ ವ್ಯವಸಾಯ ಹೆಚ್ಚು ಕಂಡುಬರುತ್ತದೆ. ಒಂದು ಸ್ಟಡಿಯ ರಿಪೋರ್ಟ್ನ ಪ್ರಕಾರ ಯಾವ ದೇಶಗಳಲ್ಲಿ ವ್ಯವಸಾಯ ಕಡಿಮೆ ಇರುತ್ತೋ ಅಲ್ಲಿ ಹೆಚ್ಚೆಚ್ಚು ವ್ಯಾಪಾರ ವಹಿವಾಟುಗಳು ನಡೆದರಷ್ಟೇ ಆ ದೇಶದ ಪ್ರಗತಿ ಸಾಧ್ಯವಾಗುತ್ತದೆ. ಇದಕ್ಕೆ ತಕ್ಕ ಉದಾಹರಣೆ ಎಂದರೆ ಜಪಾನ್. ಇಲ್ಲಿ ಕೃಷಿ ಅಷ್ಟಕ್ಕಷ್ಟೇ, ಆದರೆ ತನ್ನ ಉನ್ನತ ಟೆಕ್ನಾಲಜಿಯಿಂದಾಗಿ ಜಿಡಿಪಿಯಲ್ಲೂ ದೇಶದ ಅಭಿವೃದ್ಧಿಯಲ್ಲೂ ಜಪಾನ್ ಅಗ್ರ ಸ್ಥಾನದಲ್ಲಿದೆ. ಇದನ್ನೆಲ್ಲ ಮುಂಚಿತವಾಗಿಯೇ ತಿಳಿದ ದಕ್ಷಿಣ ಭಾರತದವರು ವ್ಯಾಪಾರ ವಹಿವಾಟಿನಲ್ಲಿ ಎತ್ತಿದ ಕೈ. ದಕ್ಷಿಣ ಭಾರತದ ಟ್ರೇಡ್ ಬಿಸ್ನೆಸ್ ಈಗಿನದ್ದಲ್ಲ. ಸುಮಾರು 2000 ವರ್ಷಗಳ ಹಿಂದೆಯೇ ಮಸಾಲೆ ಮತ್ತು ಸಾಂಬಾರ್ ಪದಾರ್ಥಗಳನ್ನ ಹೊರದೇಶಗಳಿಗೆ ಮಾರಾಟ ನಡೆಸ್ತಾ ಇದ್ರು ಎಂದು ಚರಿತ್ರೆಯಲ್ಲಿ ದಾಖಲಾಗಿದೆ. ಇನ್ನೊಂದು ಉದಾಹರಣೆ ನಮ್ಮ ವಿಜಯನಗರ ಸಾಮ್ರಾಜ್ಯ. ಇಲ್ಲಿ ಮುತ್ತು, ರತ್ನ, ಚಿನ್ನ, ಬೆಳ್ಳಿಯನ್ನ ಸೇರಿನಲ್ಲಿ ಬೀದಿ ಬೀದಿಗಳಲ್ಲಿ ವ್ಯಾಪಾರ ಮಾಡ್ತಾ ಇದ್ರಂತೆ. ಇದೆಲ್ಲ ನಮ್ಮ ದಕ್ಷಿಣ ಭಾರತದ ಸಮೃದ್ಧತೆಗೆ ಸಾಕ್ಷಿ. ಈಗಲೂ ಯಾವುದಕ್ಕೂ ಕಡಿಮೆ ಇಲ್ಲದ ದಕ್ಷಿಣ ಭಾರತವು ವ್ಯಾಪಾರದಲ್ಲಿ ಮುಂದಿದೆ. ಇದಕ್ಕೆ ಉದಾಹರಣೆ ಎಂದರೆ ಕೆಂಪೇಗೌಡರ ನಗರ, ಬೆಂದ Kaluru, Silicon City, IT capital of India, Silicon Valley, metro city, educational hub ಯಾವುದು? ಎಸ್, ಅದು ನಮ್ಮ ಸುಂದರ ಬೆಂಗಳೂರು. ಇದು ಟೆಕ್ನಾಲಜಿಕಲ್ ಹಬ್, ತಂತ್ರಜ್ಞಾನದ ತವರೂರಾಗಿದೆ. ಗೂಗಲ್, ಮೈಕ್ರೋಸಾಫ್ಟ್, ಎಡೋಬ್ನಂತಹ ಅದೆಷ್ಟೋ ಹೊರದೇಶದ ದೊಡ್ಡ ದೊಡ್ಡ ಕಂಪನಿಗಳು ನಮ್ಮ ಬೆಂಗಳೂರಿನಲ್ಲಿ ಬೀಡು ಬಿಟ್ಟಿವೆ. ಅಷ್ಟೇ ಅಲ್ಲದೆ ನಮ್ಮ ದೇಶದ್ದೇ ಆದ ಇಸ್ರೋ, HAL, ಇನ್ಫೋಸಿಸ್ನಂತಹ ಹಲವಾರು ಕಂಪನಿಗಳ ತವರಾಗಿದೆ ನಮ್ಮ ಬೆಂಗಳೂರು. ಇಲ್ಲಿ ಪ್ರಮುಖವಾಗಿ ನೆನೆಯಬೇಕಾಗಿದ್ದು 1970ರಲ್ಲಿ ಕರ್ನಾಟಕದ ಸ್ಟೇಟ್ ಎಲೆಕ್ಟ್ರಾನಿಕ್ಸ್ ಡೆವಲಪ್ಮೆಂಟ್ ಬೋರ್ಡ್ನ ಚೇರ್ಮನ್ ಅಂದರೆ MD ಆದ ಶ್ರೀ RK Baliga ಎಂಬುವವರನ್ನ. ಇವರ ವಿಚಾರವಂತಿಕೆ ಹಾಗೂ ದೂರದೃಷ್ಟಿಯಿಂದ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯಾಗಿ ಬದಲಾವಣೆಯಾಗೋದ್ರಲ್ಲಿ ಯಶಸ್ವಿಯಾಯಿತು. ಅಷ್ಟೇ ಅಲ್ಲದೆ ಇದರಲ್ಲಿ ಕರ್ನಾಟಕ ಸರ್ಕಾರದ ಕೊಡುಗೆಯೂ ಅಪಾರ. ಹೌದು, ಈಗಲೂ ಕರ್ನಾಟಕ ಸರ್ಕಾರ ಹೊರದೇಶದ ಹೂಡಿಕೆಗಳಿಗೆ, ಅನೇಕ ಫಿನಾನ್ಷಿಯಲ್ ಅಂದರೆ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ಗಳಿಗೆ ಬೆಂಬಲ ನೀಡುತ್ತೆ. ಇದೊಂದು ಅದ್ಭುತ ಬೆಳವಣಿಗೆ. ಇದರಿಂದ ಅನೇಕ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗ್ತಾ ಇದೆ. ಇದಕ್ಕೆ ತದ್ವಿರುದ್ಧ ಎಂಬಂತೆ 2006ರಲ್ಲಿ ಟಾಟಾ ಕಂಪನಿಯು ತನ್ನ ನ್ಯಾನೋ ಕಾರ್ ಪ್ರಾಜೆಕ್ಟ್ಗಾಗಿ ಪಶ್ಚಿಮ ಬಂಗಾಳದಲ್ಲಿ ಸ್ಥಳವನ್ನ ಖರೀದಿಸಿತ್ತು. ಆದರೆ ಅಲ್ಲಿನ ಗವರ್ಮೆಂಟ್ನ ಬೆಂಬಲ ಸಿಗದ ಕಾರಣ ತಮ್ಮ ಪ್ರಾಜೆಕ್ಟ್ ಅನ್ನ ಗುಜರಾತ್ನಲ್ಲಿ ಮಾಡಲಾಯಿತು. ಅಷ್ಟೇ ಅಲ್ಲದೆ ಪಶ್ಚಿಮ ಬಂಗಾಳದಲ್ಲಿ ಹೊರದೇಶದಿಂದ 50,000 ಕೋಟಿ ಮೌಲ್ಯದ ಪ್ರಾಜೆಕ್ಟ್ಗೆ ಹೂಡಿಕೆ ಬರೋದ್ರಲ್ಲಿತ್ತು. ಆದರೆ ಅಲ್ಲಿನ ರಾಜಕೀಯ ವ್ಯವಸ್ಥೆಗಳು, ಸರ್ಕಾರದ ಅಸಹಾಯಕತೆಯಿಂದಾಗಿ ಇದು ಕೂಡ ಸಾಧ್ಯವಾಗಲಿಲ್ಲ. ಹಾಗಾದರೆ ಯೋಚಿಸಿ, ದೇಶದ ಅಭಿವೃದ್ಧಿಗೆ, ರಾಜ್ಯದ ಪ್ರಗತಿಗೆ ಅಲ್ಲಿನ ಸರ್ಕಾರದ ಪಾತ್ರ ಎಷ್ಟು ಮುಖ್ಯ ಅಂತ. 1957ರಲ್ಲಿ ಮೊದಲ ಬಾರಿಗೆ ತಮಿಳುನಾಡು ಮಧ್ಯಾಹ್ನದ ಊಟ ಅಂದರೆ ಮಿಡ್ ಡೇ ಮೀಲ್ಸ್ ಸ್ಕೀಮನ್ನ ಶಾಲೆಗಳಲ್ಲಿ ಜಾರಿಗೆ ತರುತ್ತದೆ. ಇದರ ಪರಿಣಾಮ ಹೆಚ್ಚೆಚ್ಚು ಮಕ್ಕಳು ಶಾಲೆಗೆ ದಾಖಲಾದರು. ಇದನ್ನೆಲ್ಲ ಕಂಡ ಕೇಂದ್ರ ಸರ್ಕಾರವು ಈ ಯೋಜನೆಯನ್ನ 1995ರ ನ್ಯಾಷನಲ್ ಪಾಲಿಸಿಯಲ್ಲಿ ಪರ್ಮನೆಂಟ್ ಮಾಡುತ್ತದೆ. ಅದು ಕೂಡ ಬರೋಬ್ಬರಿ 38 ವರ್ಷಗಳ ನಂತರ. ಇದರ ಅರ್ಥ ಇಷ್ಟೇ, ದಕ್ಷಿಣ ಭಾರತದ ರಾಜ್ಯಗಳು ಬೆಳವಣಿಗೆಯ ಹಾದಿಯಲ್ಲಿ ಬೇರೆ ರಾಜ್ಯಗಳಿಗಿಂತ 38 ವರ್ಷಗಳಷ್ಟು ಮುಂದಿದೆ. ಇದಕ್ಕೆಲ್ಲ ಪುಷ್ಟಿ ನೀಡುವಂತಹ ಇನ್ನೊಂದು ವಿಷಯ ಅಂದರೆ ಸ್ಟೇಟ್ ಪರ್ ಕ್ಯಾಪಿಟಾ ಇನ್ಕಮ್ ಅಂದರೆ ಆ ರಾಜ್ಯದ ಜನರ ವಾರ್ಷಿಕ ತಲಾ ಆದಾಯ. ಇದರಲ್ಲಿ ಯಾವ ರಾಜ್ಯ ಮುಂದಿದೆ? ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡು, ತೆಲಂಗಾಣ, ಕೇರಳ, ಮಹಾರಾಷ್ಟ್ರ ಎಂಬಿತ್ಯಾದಿ ದಕ್ಷಿಣ, ಪಶ್ಚಿಮ ಹಾಗೂ ಮಧ್ಯ ಭಾರತದ ರಾಜ್ಯಗಳೇ ಮುಂಚೂಣಿಯಲ್ಲಿವೆ. ಹರಿಯಾಣದಂತಹ ಉತ್ತರದ ರಾಜ್ಯಗಳು ಈ ಪಟ್ಟಿಯಲ್ಲಿ ಇವೆ. ಆದರೂ ದಕ್ಷಿಣ ಭಾರತದ ರಾಜ್ಯಗಳನ್ನ ಇವುಗಳಿಂದ ಹಿಂದಿಕ್ಕೋದಕ್ಕಾಗೋದಿಲ್ಲ. ಒಂದು ರಾಜ್ಯದ ಬೆಳವಣಿಗೆಗೆ 4 ಪ್ರಮುಖ ಪಿಲ್ಲರ್ಸ್ಗಳಿವೆ: ಕೃಷಿ, ವ್ಯಾಪಾರ, ಹ್ಯೂಮನ್ ರಿಸೋರ್ಸ್ ಮತ್ತು ಗವರ್ಮೆಂಟ್ ಪಾಲಿಸೀಸ್. ಈ ನಾಲ್ಕನ್ನ ಉತ್ತಮವಾಗಿ ಮುನ್ನಡೆಸುವ ರಾಜ್ಯವು ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತೆ. ಇದೆಲ್ಲದರಿಂದ ಒಂದು ವಿಷಯ ಕ್ಲಿಯರ್ ಆಗೋದೇನೆಂದರೆ, ಉತ್ತರ ಭಾರತದ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ದಕ್ಷಿಣ ಭಾರತದ ರಾಜ್ಯಗಳು ಹೆಚ್ಚು ಸಮೃದ್ಧತೆ, ಸಂಪತ್ತು, ಸಿರಿತನವನ್ನ ಹೊಂದಿದೆ. ವೀಕ್ಷಕರೇ, ಒಂದೇ ಮಾತಲ್ಲಿ ಹೇಳೋದಾದರೆ ಪರಿಶ್ರಮ, ಒಗ್ಗಟ್ಟು ಹಾಗೂ ಚಾಣಕ್ಯತೆಯಿಂದ ಎಲ್ಲವೂ ಸಾಧ್ಯ. ನೀನು ಬಡವನಾಗಿ ಹುಟ್ಟಿದ್ದೀಯಾ ಅಂದ್ರೆ ಅದು ನಿನ್ನ ತಪ್ಪಲ್ಲ, ಆದರೆ ನೀನು ಬಡವನಾಗಿಯೇ ಸಾಯ್ತಿದ್ದೀಯಾ ಅಂದ್ರೆ ಅದು ನಿನ್ನದೇ ತಪ್ಪು ಎಂಬ ಮಾತು ಅಕ್ಷರಶಃ ಸತ್ಯ. ಎಲ್ಲರಲ್ಲೂ ಸಾಮರ್ಥ್ಯ ಇರುತ್ತೆ, ಅದನ್ನ ಕಾರ್ಯರೂಪಕ್ಕೆ ತಂದು ಯಶಸ್ಸು ಪಡಿಸಬೇಕು ಅಷ್ಟೇ. ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.